Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು ಇವತ್ತು ಆರಣ ಬತ್ತಿ ಹತ್ತಿಸ್ ಬಂದುಬಿಟ್ಟು ಬೇಗ ಸ್ನಾನ ಎಲ್ಲ ಮಾಡಿಕೊಂಡು, ಪೂಜೆ ಎಲ್ಲ ಮಾಡಿಕೊಂಡು, ಹಾಗೆ ಮಧ್ಯಾಹ್ನಗೂ ಕೂಡ ಬೇಗ ಅಡುಗೆನ ಮಾಡ್ಕೊತಾ ಇದ್ದೀನಿ ಇವತ್ತು. ಯಾಕಂದರೆ ಇವತ್ತು ಸಂಪ್ ಕ್ಲೀನ್ ಮಾಡೋರಿದ್ದರು ಅಪಾರ್ಟ್ಮೆಂಟಲ್ಲಿ, ಹಾಗಾಗಿ ನೈನ್ ಟು ಒನ್ ತರ್ಟಿವರೆಗೂ ವಾಟರ್ ಸಪ್ಲೈನ ಆಫ್ ಮಾಡೋರಿದ್ದರು. ಹಾಗಾಗಿ ನಾನು ಎಲ್ಲನೂ ಬೇಗ ಬೇಗ ಮಾಡಿಕೊಂಡೆ ಇವತ್ತು. ಹಾಗಾಗಿ ಎಲ್ಲ ಕೆಲಸ ಬೇಗ ಮುಗ್ದೋಯ್ತು ಇವತ್ತು.
ಮಧ್ಯಾಹ್ನದ ಲಂಚಿಗೆ ಕೂಡ ನಾನು ಇಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ ಬೇಗನೆ. ಅದಕ್ಕೆ ನಾನು ಎಲ್ಲ ಥರ ತರಕಾರಿನ ಬೇಯ್ಸೋಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಮತ್ತು ಸಾಲ್ಟ್ ಹಾಕ್ಕೊಂಬಿಟ್ಟು ಕ್ಯಾರೆಟು, ಬೀನ್ಸು, ಪೊಟ್ಯಾಟೊ, ಆಮೇಲೆ ಏನೇನು ತರಕಾರಿ ನಿಮ್ಮ ಹತ್ರ ಅದೆಲ್ಲ ಹಾಕ್ಕೊಬೋದು. ಆಮೇಲೆ ನಾನಿಲ್ಲಿ ಒಂದು ಪ್ಯಾನಿಗೆ ಒಂದು ಸ್ಪೂನ್ ತೊಗರಿ ಬೇಳೆ, ಹಾಗೆ ಒಂದು ಸ್ಪೂನು ಧನಿಯಾ ಕಾಳು, ಮೆಣಸಿನಕಾಳು, ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊಂಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ರೋಸ್ಟ್ ಮಾಡ್ಕೊಂಡು ಒಂದು ಕಪ್ಪಷ್ಟು ಕೊಕೊನಟ್ನ, ಹಸಿ ಕೊಕೊನಟ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೊತೀನಿ, ಪೇಸ್ಟ್ ಮಾಡ್ಕೊತೀನಿ. ಯಾಕಂದರೆ ಇವತ್ತು ಬೇಗನೆ ಮಾಡ್ಕೊತಾ ಇದ್ದೀನಿ ಸಾಂಬಾರನ್ನ, ಮಧ್ಯಾಹ್ನ ಲೇಟ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಇದನ್ನೆಲ್ಲ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಈ ಥರ ಪೇಸ್ಟು ರೆಡಿ ಆಯಿತು ನಮ್ಮದು ಈ ಥರ ನೋಡಿ. ಇದನ್ನು ನಾನು ಇಲ್ಲಿ ಬೇಯಿಸಿಟ್ಕೊಂಡಿದ್ನಲ್ವ, ಅದಕ್ಕೆ ತರಕಾರಿಗೆ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನ ಆ್ಯಡ್ ಮಾಡ್ಕೊಂಡು ನಮ್ಗೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ನಾನಿಲ್ಲಿ ಒಂದು ಸಣ್ಣ ಕುಕ್ಕರಲ್ಲಿ ತೊಗರಿಬೇಳೆ, ಅದಕ್ಕೆ ಅರಿಶಿನ ಮತ್ತು ಎಣ್ಣೆನ ಹಾಕಿಬಿಟ್ಟು ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಇದನ್ನು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಹುಳಿ ಹಾಕ್ಕೊತಾ ಇದ್ದೀನಿ. ಹುಳಿ ಹಾಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಂಪಾರ್ಟೆಂಟ್ ಮೇನ್ ಹುಳಿ ಮತ್ತು ಬೆಲ್ಲನೇ ಇದಕ್ಕೆ. ಆಮೇಲೆ ಸ್ವಲ್ಪ ಸಾಲ್ಟು, ಆಮೇಲೆ ಒಗ್ಗರಣೆಗೆ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ಕೋಬೇಕು. ಯಾಕಂದರೆ ಕೊಕೊನಟ್ ಆಯಿಲ್ ಹಾಕಿದ್ರೇ ಅದು ಟೇಸ್ಟ್ ಆ ಥರ ಬರುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಕೊಕೊನಟ್ ಆಯಿಲ್ ಹಾಗೆ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಇದಕ್ಕೆ ಸ್ವಲ್ಪ ಹಿಂಗನ್ನ ಹಾಕ್ಕೊತಾ ಇದ್ದೀನಿ. ಹಿಂಗೆ ಕೂಡ ಮೇನ್ ಇಂಪಾರ್ಟೆಂಟು. ಆಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಆಯಿತು. ಇದನ್ನು ನಾನು ಸಾಂಬಾರಿಗೆ ಹಾಕ್ಕೊತಿದ್ದೀನಿ. ಇದನ್ನು ಸಾಂಬಾರಿಗೆ ಹಾಕ್ಕೊಂಬಿಟ್ಟು ಮೇಲ್ಗಡೆಯಿಂದ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡ್ತೀನಿ ಕೊನೆಯದಾಗಿ. ಸೊ ಆವಾಗ ನಮ್ಮದು ಉಡುಪಿ ಹಾಗೆ ಮ್ಯಾಂಗ್ಳೂರ್ ಸ್ಟೈಲ್ದು ಸಾಂಬಾರು ರೆಡಿ ಆಗುತ್ತೆ ನೋಡಿ. ಟೆಂಪಲಲ್ಲೆಲ್ಲ ಇದೇ ಥರ ಮಾಡೋದು ಆ ಕಡೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಅಂತ ಹೇಳ್ತಾರೆ, ಸಾಂಬಾರೆಲ್ಲ ಹುಳಿ ಅಂತ ಹೇಳ್ತಾರೆ. ಈ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಅದು ಸಾಂಬಾರು ಸೌತೆಕಾಯಿ ಇರುತ್ತಲ್ಲ, ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಸಾಂಬಾರು ಸೌತೆಕಾಯಿ ಇರಲಿಲ್ಲ, ಸೊ ನಾನು ಅದೇ ತರಕಾರಿನ ಹಾಕಿಬಿಟ್ಟು ಮಾಡಿದೆ ನೋಡಿ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ.
ಚೆನ್ನಾಗಿರುತ್ತೆ. ನಾನು ಇವತ್ತಿನ ಬ್ಲಾಗ್ನ ಅಷ್ಟೇ ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಮುಗಿಸ್ದೆ. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಬ್ಲಾಗ್ನ ಮಾಡೋಕ್ಕೆ ಮಾಡಿಕೊಂಡೆ. ಯಾಕಂದರೆ ಇವತ್ತು ನಾನು ಫುಲ್ ಡೇ ಬ್ಲಾಗ್ನ ಮಾಡೋಕ್ಕೋಗಿಲ್ಲ, ಯಾಕಂದರೆ ಒಂದು ಬೇಜಾರಾಗೋ ಒಂದು ವಿಷಯ ಇತ್ತು. ಹಂಗಾಗಿ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಬ್ಲಾಗ್ ಮಾಡೋಕ್ಕೆ ಇವತ್ತು. ಸೊ ನಾನು ಬ್ಲಾಗ್ ಏನು ಮಾಡೋಕ್ಕೋಗಿಲ್ಲ. ಸ್ವಲ್ಪ ಇದು ಗಿಡ ಕ್ಲೀನ್ ಮಾಡ್ಕೋಬೇಕಿತ್ತು. ಇದು ಮನಿ ಪ್ಲ್ಯಾಂಟ್ ಮನೆ ಒಳಗಡೆ ಇಟ್ಕೊಂಡಿರೋದು, ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹಾಗೆ ಬನ್ನಿ, ಏನು ಮ್ಯಾಟರ್ ಅಂತ ಹೇಳ್ತೀನಿ ನಿಮಗೆ.
ಇವತ್ತೊಂದು ಬ್ಯಾಡ್ ನ್ಯೂಸ್ ಏನಂತ ಅಂದರೆ, ಈ ಥರ ಆಗುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಏನಂತಂದರೆ, ನಮ್ಮವರು ಯಾವಾಗಲೂ ಊರಿಗೆ ಹೋಗಬೇಕಾದ್ರೆ ಕಾರಲ್ಲಿ ಹೋಗ್ತಾರೆ. ಈ ಸತಿ ಹೋಗಬೇಕಾದ್ರೆ ಬಸ್ಸಲ್ಲಿ ಹೋದರು. ತುಂಬ ಈ ಸರಿ ಸುಸ್ತಾಗ್ತಿದೆ, ಡ್ರೈವ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಬ್ಬರೇ ಹೋಗೋದ್ರಿಂದ ಬಸ್ಸಲ್ಲಿ ಹೋದರು. ಬರ್ತಾ ಏನಾಯಿತು ಅಂದರೆ, ಬಸ್ಸಲ್ಲಿ ಬರ್ತಾ ಲ್ಯಾಪ್ಟಾಪ್, ಅವ್ರ ಲ್ಯಾಪ್ಟಾಪ್ ಬ್ಯಾಗನ್ನ ಯಾರೋ ಕದ್ಬಿಟ್ಟಿದ್ದಾರೆ. ಅಂದರೆ ಅದರಲ್ಲಿ ಎಲ್ಲನೂ, ಲ್ಯಾಪ್ಟಾಪ್ ಹೋದರೆ ಪರವಾಗಿಲ್ಲ, ಅದರಲ್ಲೆಲ್ಲನೂ ಇವರು ಇಷ್ಟೊಂದು ವರ್ಷ ಬ ಮಾಡ್ಕೊಂಡು ಬಂದಿರೋ ಶ್ರಮ ಎಲ್ಲ ಇತ್ತಲ್ವ, ಸೊ ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ರು. ಸೊ ಮನೇಲಿ ಎಲ್ಲರಿಗೂ ತುಂಬ ಬೇಜಾರಾಯಿತು ನಿಜ. ಲ್ಯಾಪ್ಟಾಪ್ ಏನಾದ್ರು ಕದ್ದಿರೋರು ಒಂದು ಟೆನ್ ತೌಸಂಡ್ ಆ ಥರ ಎಲ್ಲ ಮಾರ್ಕೊತಾರೆ, ಬಟ್ ಅದರಲ್ಲೆಲ್ಲ ಇದು ಆಫೀಸ್ ಪ್ರಾಜೆಕ್ಟು, ಆಮೇಲೆ ಡಾಕ್ಯುಮೆಂಟ್ಸು ಏನೇನು ಬೇಕು ಎಲ್ಲನೂ ಇರುತ್ತೆ. ಸೊ ಆಫೀಸ್ ಲ್ಯಾಪ್ಟಾಪ್ ಕಳೆದೋಗಿರೋದ್ರಿಂದ ತುಂಬಾ ಬೇಜಾರಾಯಿತು. ಸೊ ಅವರು ಕೂಡ ತುಂಬ ಬೇಜಾರು ಮಾಡಿಕೊಂಡ್ರು. ಈ ಥರ ಆಗಬಾರ್ದಿತ್ತು, ಬಟ್ ಏನೋ ಬ್ಯಾಡ್ ಟೈಮು, ಬ್ಯಾಡ್ ಸಿಚುವೇಶನು ಈ ಥರ ಆಗೋಯಿತು. ಅವರಂತೂ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಬಿಟ್ರು. ಇವಾಗ ನಾನು ಹೆಂಗೆ ಖಾಲಿ ಕೈಯಲ್ಲಿ ಬಂದುಬಿಟ್ಟಿದ್ದೀನಿ, ಹೆಂಗೆ ಮಾಡೋದು ಅಂತ ಆ ಥರ ಅಂದ್ಕೊತಾ ಇದ್ದರು. ಮತ್ತು ನಾನು ಹೇಳಿದೆ, ಹೋಗಿ ನೋಡಿ, ಇನ್ಫಾರ್ಮ್ ಮಾಡಿ, ಆಫೀಸಲ್ಲಿ ಏನಂತ ಹೇಳ್ತಾರೆ ನೋಡಿ, ನೋಡೋಣ. ಏನೋ ದೇವ್ರದ್ದು ಕೃಪೆ ನಮ್ಮ ಮೇಲೆ ಇದ್ದರೆ ಅದು ಸಿಕ್ಕೇ ಸಿಗುತ್ತೆ, ಎಲ್ಲಿ ಹೋಗಲ್ಲ. ನೋಡೋಣ, ವೆಯ್ಟ್ ಮಾಡೋಣ ಟೂ ಡೇಸ್ ಅಂತ. ಪೊಲೀಸೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿ ಎಲ್ಲನೂ ಮಾಡಿದ್ದಾರೆ. ಬಟ್ ಆದರೂ ಏನು ಗೊತ್ತಾಗಿಲ್ಲ. ನೋಡೋಣ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಈಗ ಲ್ಯಾಪ್ಟಾಪ್ ಕದ್ಕೊಂಡು ಹೋಗಿರೋರು ಎಷ್ಟಕ್ಕೆ ಮಾರ್ತಾರೆ? ಸಿಕ್ಸ್ ತೌಸಂಡ್, ಟೆನ್ ತೌಸಂಡ್ ಆ ಥರ ಸೇಲ್ ಮಾಡಿಬಿಟ್ಟಿರ್ತಾರೆ. ಬಟ್ ಅದು ಒಂದ್ಸರಿ ಕಳೆದೋದ್ರೆ ಲ್ಯಾಪ್ಟಾಪ್ ಆಗಲಿ ಮೊಬೈಲ್ ಆಗಲಿ ಸಿಗೋದು ನೈಂಟಿ ಪರ್ಸೆಂಟ್ ಇಲ್ಲ ಅಂತ ನನ್ನ ಅನಿಸಿಕೆ. ಸೊ ನೋಡೋಣ ಏನಾಗುತ್ತೆ ಅಂತ. ಟೂ ಡೇಸ್ ವೆಯ್ಟ್ ಮಾಡಿ ಸಿಕ್ಕರೆ ಮಾತ್ರ ತುಂಬ ಒಳ್ಳೆಯದು. ದೇವರಲ್ಲಿ ಅದೇ ಕೇಳ್ಕೊಳ್ಳೋದು, ಸಿಕ್ಕಲಿ ಅಂತ. ಯಾಕಂದರೆ ತುಂಬ ಫೀಲ್ ಆಗಿಬಿಡತ್ತೆ. ಯಾಕಂದರೆ ಅದು ಜಸ್ಟ್ ಮೊಬೈಲು ಲ್ಯಾಪ್ಟಾಪು ಕಳೆದೋಗಿರೋ ಮ್ಯಾಟರ್ ಅಲ್ಲ, ಅದರೊಳಗೆ ಇರೋ ಥಿಂಗ್ಸ್, ಆಮೇಲೆ ಅದರಲ್ಲಿ ಇರೋ ಮೆಮೊರೀಸ್ ಆಗಲಿ, ಏನೋ ಒಂದು ನಾವು ಆ್ಯಡ್ ಮಾಡಿರ್ತೀವಲ್ಲ ಅದಾಗಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸೊ ಇವಾಗ ಏನು ಅಂದರೆ ಏನು ಮಾಡೋಕ್ಕೆ ಆಗಲ್ಲ. ಪೊಲೀಸರು ಹೇಳಿದ್ದು ಅಷ್ಟೇ, ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಸಿಗೋದೇ ಇಲ್ಲ, ಟೆನ್ ಪರ್ಸೆಂಟ್ ಎಲ್ಲೋ ಮೇ ಬಿ ಚಾನ್ಸ್ ಸಿಗ್ಬೋದು ಅಂತ. ನೋಡೋಣ, ವೆಯ್ಟ್ ಮಾಡೋಣ ಟೂ ಡೇಸ್ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಥರ ಬಸ್ಸಲ್ಲೆಲ್ಲ ತಿರುಗಾಡೋರು ಎಲ್ಲ ತುಂಬ ಹುಷಾರಾಗಿರಬೇಕು. ಲ್ಯಾಪ್ಟಾಪ್ ಆಗಲಿ ಮೊಬೈಲ್ ಆಗಲಿ ಕಳೆದೋಗ್ಬಿಟ್ರೆ ನಮಗೆ ತುಂಬಾ ಸಫರ್ ಆಗಬೇಕಾಗತ್ತೆ. ಯಾಕಂದರೆ ನಮ್ಮೆಲ್ಲ ಇರೋದೆಲ್ಲ ಈಗಿನ ಜನ್ರೇಷನಲ್ಲಿ ಇರೋದೆಲ್ಲ ಮೊಬೈಲ್ ಮತ್ತು ಲ್ಯಾಪ್ಟಾಪಲ್ಲೇ ಇರೋದ್ರಿಂದ, ಈಗ ಅದರಲ್ಲೂ ಯಾರ ಜೊತೆಗೆ ಯಾರಾದ್ರು ಇದ್ದರೆ ತೊಂದರೆ ಇಲ್ಲ, ಒಬ್ಬೊಬ್ಬರೇ ಹೋಗಿರ್ತೀವಲ್ಲ, ಅವಾಗ ಸ್ವಲ್ಪ ತುಂಬ ಕೇರಾಗಿರಬೇಕು ಅಂತ. ಸೊ ನಂಗೆ ಅದಕ್ಕೆ ಇವತ್ತು ವ್ಲಾಗು ವೀಡಿಯೋಸ್ ಮಾಡೋಕ್ಕೆ ಏನೂ ಇಂಟ್ರೆಸ್ಟೇ ಇರಲಿಲ್ಲ, ಹಂಗಾಗಿ ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಇವಾಗ ಈವ್ನಿಂಗ್ ಸ್ವಲ್ಪ ನೋಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಸೊ ಇವತ್ತಿನ ಡೇದು ಏನೂ ಮಾಡಿಲ್ಲ. ನಾರೋ ಕೂಡ ಬಂದು ನೋಡ್ತಾ ಇದ್ದಾನೆ ನನಗೆ.
ಹಾಯ್ ಗೈಸ್, ಹೆಂಗಿದ್ದೀರ?
ಹ್ಞೂ ಹ್ಞೂ ಪಪ್ಪನ ಲ್ಯಾಪ್ಟಾಪ್ ಕಳೆದೋಯ್ತು ಅಂತ ಹೇಳ್ತಾಯಿದ್ದೆ ನಾನು.
ಪಪ್ಪ ಲ್ಯಾಪ್ಟಾಪ್ ಕಳೆದೋಯ್ತು ಮತ್ತು ಟೀಫು ನಮ್ಮಪ್ಪ ಟೆನ್ಷನ್ ಆದರು.
ಎಲ್ಲಾದರೂ ಹೋಗಬೇಕಾದ್ರೆ ಎಸ್ಪೆಷಲಿ ಒಬ್ಬೊಬ್ಬರೇ ಹೋಗಿರ್ತೀರಲ್ಲ, ಆವಾಗ ತುಂಬ ಕೇರಾಗಿ ತುಂಬ ಹುಷಾರಾಗಿರಿ ಅಂತ ನಾನು ಹೇಳ್ತಾಯಿದ್ದೀನಿ. ಯಾಕಂದರೆ ಈಗ ನಮಗಾಗಿರೋ ಎಕ್ಸ್ಪೀರಿಯೆನ್ಸ್, ಲ್ಯಾಪ್ಟಾಪ್ ಇಂಪಾರ್ಟೆಂಟೇ ಅಲ್ಲ, ಬಟ್ ಅದರಲ್ಲಿರೋ ಥಿಂಗ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಕಳ್ಕೊಂಡವ್ರಿಗೆ ಗೊತ್ತಿರುತ್ತೆ. ಬಟ್ ಅದು ಕದ್ದಿರೋರಿಗೆಲ್ಲ ಏನು ಗೊತ್ತಾಗಲ್ಲ. ಅದರಲ್ಲಿರೋ ಥಿಂಗ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿರೋದು ಎಲ್ಲ ಡೇಟಾ ಆಗಲಿ, ಫೈಲ್ಸ್ ಆಗಲಿ, ಪ್ರಾಜೆಕ್ಟ್ಸ್ ಆಗಲಿ ಎಷ್ಟು ಇಂಪಾರ್ಟೆಂಟ್ ಅಂತ ವರ್ಕ್ ಮಾಡೋರಿಗೆ ಗೊತ್ತಾಗುತ್ತೆ. ಸಡನ್ನಾಗಿ ಇವಾಗ ಹೆಂಗಾಯ್ತಂತ ಎಂಟಿ ಹ್ಯಾಂಡ್ ಥರ ಆಗೋಗ್ಬಿಡ್ತು ಅವನಿಗೆ. ಸೊ ತುಂಬ ಬೇಜಾರಾಗ್ಬಿಟ್ಟಿದ್ದ. ಅದೇ ಬೇಜಾರಲ್ಲಿ ನಾನು ಇವತ್ತೇನೂ ಬ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಏನೂ ಮಾಡಿಲ್ಲ. ಸೊ ಹಿಂಗೆ ಈ ಥರ ಸಿಚುವೇಷನಲ್ಲಿ ಏನು ಬ್ಲಾಗ್ ಮಾಡಬೇಕು ಅಂತ ನನಗೂ ಅರ್ಥ ಆಗಿಲ್ಲ. ಸೊ ಎಸ್ಟರ್ಡೇಯಿಂದ ಟೂ ಡೇಸಿಂದ ಆ್ಯಕ್ಚುಲಿ ತುಂಬ ಬೇಜಾರಲ್ಲಿದ್ದಾರೆ ನಮ್ಮ ಮನೇಲಿ. ಲ್ಯಾಪ್ಟಾಪು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ, ನಾಳೆ ನಾಡಿದ್ದಲ್ಲಿ ಸಿಗ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು, ಸಿಕ್ಕರೆ ನಮ್ಮದು ಟೈಮ್ ಒಳ್ಳೇದಿದೆ ಅಂತ ಹೇಳ್ಬಿಟ್ಟು, ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ಅಡ್ಜಸ್ಟ್ ಮಾಡಬೇಕು, ಏನೋ ಒಂದು ಮಾಡಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಬಟ್ ನಾನು ಮತ್ತೆ ನಾಳೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ, ರಿಕವರ್ ಆಗೋಕ್ಕೆ ಟ್ರೈ ಮಾಡ್ತೀವಿ. ನೋಡೋಣ ಯಾವ ಥರ ಇರುತ್ತೆ ನೆಕ್ಸ್ಟ್ ಟೂ ಡೇಸ್ ಅಂತ. ಸೊ ಇವತ್ತಿನ ಬ್ಲಾಗ್ನ ನಾನು ಇವತ್ತಿಷ್ಟೇ ಇಷ್ಟೇ ಸಣ್ಣದಾಗಿ ಮುಗಿಸ್ತಾ ಇದ್ದೀನಿ. ಏನು ನಾನು ಇವತ್ತು ಬ್ಲಾಗ್ನ ನೀಟಾಗಿ ಮಾಡೋಕ್ಕೆ ಹೋಗಿಲ್ಲ. ಸೊ ಎಲ್ಲರಿಗೂ ಬಾಯ್ ಅಂತ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.